ಗೆಳೆಯರೇ, ಜಿಯೋ ಮಾರ್ಟಲ್ಲಿ ಯಾವ ರೀತಿ ನಾವು ನಮ್ಮ ಒಂದು ಅಕೌಂಟನ್ನು ಕ್ರಿಯೇಟ್ ಮಾಡಿದ ನಂತರದಲ್ಲಿ ಮೊಟ್ಟ ಮೊದಲು ಆರ್ಡರ್ನ ಯಾವ ರೀತಿ ಪ್ಲೇಸ್ ಮಾಡಬೇಕು ಅಂತ ನೋಡೋಣ. ಜಿಯೋ ಮಾರ್ಟಲ್ಲಿ ನಾನು ಆಲ್ರೆಡಿ ಒಂದು ಅಕೌಂಟನ್ನು ಕ್ರಿಯೇಟ್ ಮಾಡೋದು ಹೇಗೆ ಮತ್ತು ಡೆಲಿವರಿ ಅಡ್ರೆಸ್ನ ಸೇವ್ ಮಾಡೋದು ಹೇಗೆ ಅಂತ ಹೇಳಿದ್ದೀನಿ. ನಂತರದಲ್ಲಿ ಇವತ್ತು ಯಾವ ರೀತಿ ನಾವು ನಮ್ಮ ಒಂದು ಮೊಟ್ಟ ಮೊದಲ ಆರ್ಡರ್ನ ಪ್ಲೇಸ್ ಮಾಡೋಣ, ಅದು ಕೂಡ ಪ್ರೀಪೇಯ್ಡ್ ಆರ್ಡರು ಯಾವ ರೀತಿ ಪ್ಲೇಸ್ ಮಾಡ್ಬೋದು ಅನ್ನೋದನ್ನು ಒಂದು ಸಾರಿ ನೋಡ್ಕೊಳ್ಳಿ. ಇಲ್ಲಿ ಮೊದಲು ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಜಿಯೋ ಮಾರ್ಟ್ ಆ್ಯಪ್ ಇಲ್ಲಿ ಓಪನ್ ಆಗಿದೆ. ಓಪನ್ ಆದ ನಂತರದಲ್ಲಿ ನಾವು ಏನಾದರೂ ಒಂದು ಪ್ರಾಡಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಮೇಲ್ಗಡೆ ಸರ್ಚ್ ಇದೆ ಸ್ನೇಹಿತರೆ, ಸರ್ಚ್ ಮೂಲಕನೂ ಕೂಡ ನೀವು ಸರ್ಚ್ ಮಾಡಬಹುದು. ನಾನು ಹಂಗೆ ನಿಮಗೆ ತೋರಿಸೋದಕ್ಕಿಂತ ಒಂದು ಯಾವುದಾದ್ರೂ ಪ್ರಾಡಕ್ಟ್ನ ಒಂದು ಆರ್ಡರ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಬರ್ತಾ ಇದೆ. ಇಲ್ಲಿ ಬರ್ತಿರುವಂಥ ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡ್ತೀನಿ. ನಿಮಗೆ ಬೇಕಾದ ಪ್ರಾಡಕ್ಟ್ ಬೇಕು ಅಂದರೆ ಮೇಲ್ಗಡೆ ಸರ್ಚ್ನಲ್ಲಿ ಹುಡುಕಬೇಕಾಗತ್ತೆ. ನಿಮಗೆ ಈಸಿಯಾಗಿ ನಿಮ್ಮ ಒಂದು ಬೇಕಾದಂಥ ಪ್ರಾಡಕ್ಟ್ಸ್ಗಳು ಇಲ್ಲಿ ಸಿಗುತ್ತೆ. ಈ ರೀತಿ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಬಂದುಬಿಟ್ಟು ನಮ್ಮ ಒಂದು ಆಫರ್ಸ್ಗಳೆಲ್ಲ ತೋರಿಸ್ತಾ ಇರುತ್ತೆ. ನಂತರದಲ್ಲಿ ಅದಕ್ಕಿಂತ ಕೆಳಗಡೆ ಇಲ್ಲಿ ನೋಡಿ, ಅದರ ಡೀಟೇಲ್ಸ್ನ ಓಪನ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಕಲರ್ನೆಲ್ಲ ಚಾಯ್ಸ್ ಮಾಡ್ಕೋಬೇಕು, ಕಲರ್ನೆಲ್ಲ ಚೂಸ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಕೆಳಗಡೆ ಬಂದುಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಡೆಲಿವರಿ ಅಡ್ರೆಸ್ನೆಲ್ಲ ನಾವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಇಲ್ಲಿ ಆಫರ್ಸ್ಗಳು ಬರ್ತಾ ಇದೆ. ಅದರ ಕೆಳಗಡೆ ಇಲ್ಲಿ ನೋಡಿ ಡೆಲಿವರಿ ಅಡ್ರೆಸ್ ಅಂತ ಇದೆ. ಇಲ್ಲಿಂದ ನೀವು ನಿಮ್ಮ ಒಂದು ಡೆಲಿವರಿ ಅಡ್ರೆಸ್ನ ಬದಲಾವಣೆ ಕೂಡ ಮಾಡ್ಕೋಬಹುದು. ಸದ್ಯಕ್ಕೆ ಡಿಫಾಲ್ಟ್ ಆಗಿ ಇರುವಂಥ ಅಡ್ರೆಸ್ ನಮ್ಗೆ ಬೇಡ, ಬೇರೆ ಕಡೆ ನಾವು ತಗೊಳ್ತಾ ಇದ್ದೀವಿ ಆರ್ಡರ್ ಅಂದರೆ ಈ ಪೆನ್ಸಿಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಒಂದಕ್ಕಿಂತ ಜಾಸ್ತಿ ಅಡ್ರೆಸ್ನು ಕೂಡ ನೀವು ಸೇವ್ ಮಾಡಿ ಇಡ್ಬೋದು. ಮತ್ತು ನೀವು ಡೆಲಿವರಿನ ಯಾವ ಅಡ್ರೆಸ್ಗೆ ತೊಗೋಬೇಕು ಅಂತಲೂ ಕೂಡ ನಿಮಗೆ ಚಾಯ್ಸಿಂಗ್ ಇರುತ್ತೆ. ಇದನ್ನು ನಂತರದಲ್ಲಿ ನೋಡಿ, ನಂತರದಲ್ಲಿ ಇಲ್ಲಿ ಕೆಳಗಡೆ ಮತ್ತೆ ಏನು ಫರ್ದರ್ ಡೀಟೇಲ್ಸ್ನ ಹಾಕಬೇಕು ಅಂತ ಹೇಳ್ತೀನಿ. ಇಲ್ಲಿ ನೋಡಿ, ಪ್ಲಸ್ ಆ್ಯಡ್ ನ್ಯೂ ಅಡ್ರೆಸ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಹೊಸ ಡೆಲಿವರಿ ಅಡ್ರೆಸ್ನ ಇಲ್ಲಿ ಸೇವ್ ಕೂಡ ಮಾಡಬಹುದು. ನೋಡಿ, ಇಲ್ಲಿ ಪ್ಲಸ್ ಆ್ಯಡ್ ನ್ಯೂ ಅಡ್ರೆಸ್ ಅಂತ ಇದೆ. ನೋಡಿ, ಇಲ್ಲಿ ಆಲ್ರೆಡಿ ಇರುವಂಥ ಅಡ್ರೆಸ್ ಕೂಡ ಇದೆ. ಹೊಸ ಅಡ್ರೆಸ್ನು, ಹೊಸ ಪಿನ್ ಕೋಡ್ ಯಾವುದೇ ನೀವು ಚೇಂಜ್ ಕೂಡ ಮಾಡಬಹುದು. ನಂತರದಲ್ಲಿ ಈ ಇಷ್ಟು ಡೀಟೇಲ್ಸ್ನ ಹಾಕಿದ ನಂತರದಲ್ಲಿ ಕೆಳಗಡೆ ಬಂದ್ಬಿಟ್ಟು ಇಲ್ಲೆಲ್ಲ ರಿಟರ್ನ್ ಪಾಲಿಸಿ ಯಾವ ರೀತಿ ಇರುತ್ತೆ ಎಲ್ಲವನ್ನು ಕೂಡ ಇಲ್ಲಿ ಬರ್ತಾ ಇರುತ್ತೆ. ನಂತರದಲ್ಲಿ ಇಲ್ಲಿ ನೋಡಿ, ರಿಟರ್ನ್ ಪಾಲಿಸಿ ಇಲ್ಲಿದೆ. ಆಮೇಲೆ ಕೆಳಗಡೆ ಬಂದ್ಬಿಟ್ಟು ಈ ಒಂದು ಪ್ರಾಡಕ್ಟ್ನ ಸಂಪೂರ್ಣವಾಗಿ ನಾವು ಬೈ ಮಾಡೋದಕ್ಕೆ ಡಿಸೈಡ್ ಮಾಡಿದ್ದೀವಿ ಅಂದ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಆ್ಯಡ್ ಟು ಕಾರ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ನೋಡಿ, ಕಾರ್ಟ್ನಲ್ಲಿ ಈ ಒಂದು ಪ್ರಾಡಕ್ಟ್ ಅನ್ನೋದು ಕಾರ್ಟಿಗೆ ಹೋಗಿ ಸೇವ್ ಆಗಿದೆ. ಇಲ್ಲಿ ಮೇಲ್ಗಡೆ ಕಾರ್ಟ್ನಲ್ಲಿ ನೋಡ್ಬೋದು. ಕಾರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಕಾರ್ಟ್ನಲ್ಲಿ ಈ ಒಂದು ಪ್ರಾಡಕ್ಟ್ ಅನ್ನೋದು ಈ ರೀತಿ ತೋರಿಸ್ತಾ ಇದೆ. ನಂತರದಲ್ಲಿ ಪ್ಲೇಸ್ ಆರ್ಡರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಪ್ಲೇಸ್ ಆರ್ಡರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಸದ್ಯಕ್ಕೆ ಪೇಮೆಂಟನ್ನು ಮಾಡಬೇಕಾಗಿದೆ. ಡೆಲಿವರಿ ಫ್ರೀ ಇದೆ ಸ್ನೇಹಿತರೆ. ಕೇವಲ ನಮ್ಮ ಒಂದು ಪ್ರಾಡಕ್ಟ್ನ ಏನು ಬೆಲೆ ಇದೆ ಅದನ್ನು ಮಾತ್ರ ನಾವು ಪೇ ಮಾಡಬೇಕಾಗಿದೆ. ಈ ರೀತಿ ನೋಡ್ಬೋದು. ಇಲ್ಲಿ ಮೇಕ್ ಪೇಮೆಂಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ enable order updates in WhatsApp ಅಂತ ಬೇಕಾದರೆ ನೀವು ಕ್ಲಿಕ್ ಮಾಡ್ಕೋಬಹುದು. ನಂತರದಲ್ಲಿ ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಪೇಮೆಂಟನ್ನು ಮಾಡೋಣ. ಜಿಯೋನವರ ಒಂದು ಪೇಮೆಂಟ್ ಗೇಟ್ವೇಲಿ ಈ ರೀತಿ ಓಪನ್ ಆಗ್ತಾ ಇದೆ. ನಂತರದಲ್ಲಿ ನೋಡ್ಬೋದು, ಇಲ್ಲಿ ಫೋನ್ಪೇ ಅಥವಾ ಭೀಮಿ ಆ್ಯಪು ಇನ್ನುಳಿದ ಈ ರೀತಿ. ಕೆಳಗಡೆ ಬಂದ್ಬಿಟ್ಟು ನೆಟ್ ಬ್ಯಾಂಕಿಂಗ್ ಇದೆ, ವ್ಯಾಲೆಟ್ಸ್ ಇದೆ, ಹೀಗೆಲ್ಲ ಬೇರೆ ಬೇರೆ ರೀತಿಯ ಪೇಮೆಂಟ್ ಆಪ್ಷನ್ಸ್ ಇದೆ. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇದ್ದರೆ ಅದು ಕೂಡ ಇಲ್ಲಿ ತೋರಿಸುತ್ತೆ. ಸದ್ಯಕ್ಕೆ ತೋರಿಸ್ತಾ ಇಲ್ಲ. ನಾನು ಫೋನ್ಪೇ ಮೂಲಕ ನಾನು ಪೇಮೆಂಟ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಅಂತ ನೋಡಿ. ಇಲ್ಲಿ ಫೋನ್ಪೇ ಆ್ಯಪ್ನ ಓಪನ್ ಮಾಡ್ಕೋತೀನಿ. ಮಾಡಿದ ಫೋನ್ಪೇ ಆ್ಯಪ್ನ ಸೆಲೆಕ್ಟ್ ಮಾಡ್ಕೋತೀನಿ ಈ ಲಿಸ್ಟಲ್ಲಿ. ನೋಡಿ, ಈ ಲಿಸ್ಟಲ್ಲಿ ನಾನು ಫೋನ್ಪೇ ಆ್ಯಪ್ನ ಸೆಲೆಕ್ಟ್ ಮಾಡ್ತೀನಿ. ಈ ರೀತಿ ಸೆಲೆಕ್ಟ್ ಮಾಡಿಬಿಟ್ಟು ಪೇ 109 ಅಂತ ಕ್ಲಿಕ್ ಮಾಡ್ಕೋತೀನಿ. ನೇರವಾಗಿ ನಮ್ಮ ಫೋನ್ಪೇ ಆ್ಯಪ್ ಅನ್ನೋದು ಓಪನ್ ಆಗುತ್ತೆ. ಓಪನ್ ಆದ ನಂತರದಲ್ಲಿ ನಾವು ಪೇಮೆಂಟನ್ನು ಈಸಿಯಾಗಿ ಮಾಡಬಹುದು. ಇಲ್ಲಿ ನೋಡಿ, ಈ ರೀತಿ ನಾವು ಪಿನ್ನನ್ನು ಹಾಕಿಬಿಟ್ಟು ಇಲ್ಲಿ ಬ್ಯಾಂಕ್ ಅಕೌಂಟನ್ನು ಯಾವ ಬ್ಯಾಂಕ್ ಅಕೌಂಟ್ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ನಾನು ಪೇ ಅಂತ ಕ್ಲಿಕ್ ಮಾಡಿಬಿಟ್ಟು ನಾನು UPI ಪಿನ್ನನ್ನು ಹಾಕಿ ತುಂಬಾ ಸುಲಭವಾಗಿ ಪೇಮೆಂಟನ್ನು ಇಲ್ಲಿ ಮಾಡ್ತಾಯಿದ್ದೀನಿ. ಹಾಕಿದ ತಕ್ಷಣದಲ್ಲಿ ನೋಡ್ಬೋದು, ನಮ್ಮ ಪೇಮೆಂಟ್ ಅನ್ನೋದು ಸಕ್ಸಸ್ಫುಲ್ ಆಗುತ್ತೆ. ಪೇಮೆಂಟ್ ಸಕ್ಸಸ್ ಆದ ತಕ್ಷಣದಲ್ಲಿ ನಮ್ಮ ಆರ್ಡರ್ ಅನ್ನೋದು ಸಕ್ಸಸ್ಫುಲ್ ಆಗಿ ಪ್ಲೇಸ್ ಆಗುತ್ತೆ. ಇಲ್ಲಿ ನೋಡಿ, ಈ ರೀತಿ ಸ್ವಲ್ಪ ನಮ್ಮ ಪೇಮೆಂಟ್ ಕನ್ಫರ್ಮೇಷನ್ ಆದ ತಕ್ಷಣದಲ್ಲಿ ನೋಡಬಹುದು, ಆರ್ಡರ್ ಅನ್ನೋದು ಸಂಪೂರ್ಣವಾಗಿ ಪ್ಲೇಸ್ ಆಗಿದೆ. ಈ ರೀತಿ ನಾವು ಜಿಯೋ ಮಾರ್ಟಲ್ಲಿ ನಮ್ಮ ಒಂದು ಮೊಟ್ಟ ಮೊದಲು ಆರ್ಡರ್ನ ಮಾಡಬಹುದು. ಇಲ್ಲಿ ನೋಡಿ, ಈ ರೀತಿ ನಮ್ಮ ಒಂದು ಆರ್ಡರ್ನ ನಾವು ಟ್ರ್ಯಾಕ್ ಕೂಡ ಮಾಡಬಹುದು. ನಮ್ಮ ಒಂದು ಯಾವ ಸ್ಟೇಜ್ಗೆ ನಮ್ಮ ಆರ್ಡರ್ ಬಂದಿದೆ ಅಂತ ಈ ರೀತಿ ನಾವು ಆರ್ಡರ್ನ ಪ್ಲೇಸ್ ಮಾಡಬಹುದು.